ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ನಾವು ಕಂಚಿ ಕಾಮಾಕ್ಷಿ ದೇವಸ್ಥಾನ ನೋಡಿಕೊಂಡು ರಾತ್ರಿ ಹೊರಟಾಗ ಅಲ್ಲಿ 11 ಗಂಟೆ ಆಗಿತ್ತಾ?
11, 11:30 ಆಯಿತು.
ರಾತ್ರಿ 11, 11:30 ಆಗ್ಬಿಡ್ತು, ಲೇಟ್ ಆಗ್ಬಿಡ್ತು. ತುಂಬ ಲಾಂಗ್ ಟ್ರಾವೆಲಿಂಗ್ ಮಾಡ್ಕೊಂಡು ಇಲ್ಲಿಗೆ ಬಂದು, ಇದು ಸಮಯಪುರಂ ಅಂತ, ಇಲ್ಲಿ ಬಂದು ಸಮಯಪುರಂ ಅಂತ ಇಲ್ಲಿ ಬಂದು ಸೇರೋ ತನಕ ಬೆಳಗಿನ ಜಾವ 4 ಗಂಟೆ ಆಯಿತು.
ಸಮಯಪುರಂ.
ಇಲ್ಲಿ ಬಂದು ಇನ್ನು ಸ್ವಲ್ಪ ಹೊತ್ತು ನಿದ್ರೆ ಮಾಡೋಣ ಅಂದ್ಬಿಟ್ಟು ಒಂದು ರೂಮ್ ಮಾಡ್ಕೊಂಡಿದ್ದು, ರೂಮಲ್ಲಿ ಮಲಗಿದ್ದು, ಈಗ ಫ್ರೆಶ್ ಆಗಿ ಎದ್ದು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಬನ್ನಿ, ಹಾಗೆ ಇನ್ನು ಮುಂದಿನ ಜಾಗಗಳು ಯಾವ್ಯಾವುದು ಏನು ಎಲ್ಲನೂ ನಿಮಗೆ ತೋರಿಸ್ತೀನಿ. ಇಲ್ಲೇನೋ ಒಂದು ಮೆರವಣಿಗೆ ಹೋಗ್ತಾ ಇದೆ, ಏನು ಅಂತ ನೋಡೋಣ. ಈಗ ಸಮಯಪುರದ ಮಾರಿಯಮ್ಮನ ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಇದ್ದೀವಿ.
ಇಲ್ಲಿ ಮುಂದ್ಗಡೆ ದೀಪವನ್ನು ಹಚ್ಚೋದಕ್ಕೆ ಒಂದು ಸ್ಟ್ಯಾಂಡನ್ನು ಇಟ್ಟಿದ್ದಾರೆ ನೋಡಿ. ಇಲ್ಲಿ ಕೆಲವರು ಭಕ್ತಾದಿಗಳು ದೀಪವನ್ನು ಹಚ್ಬಿಟ್ಟು ಹೋಗಿದ್ದಾರೆ. ಹಾಗೆ ಇಲ್ಲಿ ಕೆಲವರು ಇಲ್ಲೇ ಸ್ಥಳೀಯ ವ್ಯಾಪಾರಿಗಳು ದೀಪ ಮತ್ತು ಎಣ್ಣೆಯನ್ನು ವ್ಯಾಪಾರ ಮಾಡೋರು ನೋಡಿ, ಆ ದೀಪಗಳನ್ನೆಲ್ಲ ಎತ್ಕೋತಾ ಇದ್ದಾರೆ. ಹಾಗೆ ಅಲ್ಲಿ ಹಾಕಿರುವಂಥ ಎಣ್ಣೆನೂ ಸಹ ಒಂದು ಪಾತ್ರೆಗೆ ಹಾಕ್ಕೊಂಡು ಮತ್ತೆ ತಗೊಂಡೋಗಿ ದೀಪಕ್ಕೆ ತುಂಬಿ ಮಾರ್ತಾರೆ. ಏನೋ ಅವ್ರವ್ರ ಜೀವನ ಮಾಡಲಿ. ಬನ್ನಿ, ಹಾಗೆ ನಾವು ದೇವಸ್ಥಾನದ ಒಳಗಡೆ ಹೋಗೋಣ. ಸ್ನೇಹಿತರೆ, ಇಲ್ಲಿ ಈ ದೇವಸ್ಥಾನದ ನೋಡಿ, ಇಲ್ಲಿ ಕಂಬಗಳಲ್ಲಿ ಹಾಗೆ ಮತ್ತೆ ಮೇಲ್ಗಡೆ ದೇವರ ಚಿತ್ರಗಳನ್ನು ಬಿಡಿಸಿದ್ದಾರೆ.
ಸಮಯಪುರಂ ದೇವಸ್ಥಾನ, ಮಾರಿಯಮ್ಮನ ದೇವಸ್ಥಾನ. ಇಲ್ಲಿ ಮೇಲ್ಗಡೆ ಎಲ್ಲ ಎಷ್ಟು ಚೆನ್ನಾಗಿ ದೇವರ ಅವತಾರದ ಚಿತ್ರಗಳನ್ನು ಬಿಡಿಸಿದ್ದಾರೆ.
ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಅಂತಂದರೆ ಅದನ್ನು ಹಿಂಗೆ ಕತ್ತೆತ್ತಿ ಅಂತ್ಕೊಂಡು ನೋಡಿದ್ರೆ ಕತ್ತೆ ನೋಯುತ್ತೆ. ಆದರೆ ಆ ಚಿತ್ರಗಳನ್ನು ಬಿಡಿಸೋದಕ್ಕೆ ಅವರು ಎಷ್ಟು ಸಮಯ ತಗೊಂಡ್ರು, ಆಮೇಲೆ ಅದು ಎಷ್ಟು ಶ್ರಮ ಇತ್ತು ಅವ್ರಿಗೆ ಬಿಡಿಸೋದಕ್ಕೆ ಅನ್ನೋಂಥ ನೆನ್ಸ್ಕೋತಾ ಇದೆ.
ಆದಿಶಕ್ತಿ ಅವತಾರಗಳು.
ಯಾಕಂದರೆ ಹಿಂಗೆ ನಾವು ಕತ್ತೆತ್ಕೊಂಡು ನೋಡ್ಕೊಂಡು ಹೋಗೋ ತನಕನೇ ನಮಗೆ ಒಂಥರ ಅನ್ನಿಸ್ತು. ಆದರೆ ಅಷ್ಟು ಚಿತ್ರ ಅಷ್ಟು ನೀಟಾಗಿ ಆ ದೇವರ ಚಿತ್ರಗಳನ್ನು ಬಿಡಿಸಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡೋಕ್ಕೊಂಥರ ಖುಷಿ ಆಯಿತು ನನಗೆ ಅದು. ರಶ್ ಇಲ್ವಾ?
ಇಲ್ಲ, ಬಳಸ್ಬೇಕಷ್ಟೇ.
ಹ್ಞೂ
ಇಲ್ಲಿ ಹೋಗಿ ಒಳಗಡೆ ಹಂಗೋಗಿ ಅಲ್ಲಿ ಮುಂದ್ಗಡೆಯಿಂದ ಬರ್ಬೇಕು. ಹೋಗಿ ನೋಡಿ, ಇಲ್ಲಿ ಹೋಗಿ, ಇಲ್ಲಿ ಮಧ್ಯದಲ್ಲಿ ಹೋಗಿ, ಇಲ್ಲಿ ಮುಂದೆ ಹೋಯ್ತಾ ಅಲ್ಲಿ ಹೋಗಿ ಹಿಂದಕ್ಕೆ ಹೋಗಿ ಬರ್ಬೇಕು.
ಹ್ಞೂ ಹ್ಞೂ
ಕೇಳ್ಕೊಂಡು ಹೋಗ್ರಿ ಒಟ್ಟಿನಲ್ಲಿ ಬಳಸ್ಬೇಕು.
ನೋಡಮ್ಮ.
அவங்களோட மறுபடியும் முரண் போயிட்டு இருக்காதீங்க.
ಹ್ಞೂ ಕರೆಕ್ಟು. ಸಮಯಪುರಂ ಮಾರಿಯಮ್ಮನ್ ಕೋಯಲ್ ದೇವಸ್ಥಾನ. ಈ ತಮಿಳ್ನಾಡಲ್ಲಿ ದೇವಸ್ಥಾನಗಳು ತುಂಬ ಅದ್ಭುತವಾಗಿ ಕಟ್ಟಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆದರೆ ಕ್ಲೀನಿಂಗ್ ಮಾತ್ರ ಇಲ್ಲ, ತುಂಬ ಗಲೀಜು. ಸೊ ದೇವಸ್ಥಾನ ಸುತ್ತನೇ ಹೊರಗಡೆ ತುಂಬ ಗಲೀಜಿದೆ, ಒಂಥರ ಬೇಸರ ಆಯ್ತೆ. ದೇವಸ್ಥಾನಗಳು ಮಾತ್ರ ದೊಡ್ಡದಾಗಿ ತುಂಬ ಅದ್ಭುತವಾಗಿ ಕಟ್ಟಿರ್ತಾರೆ.
ಹೆಂಗ ಮಾಡ
ಬಿಸಿ ಬಿಸಿ ಪೂರಿ.
ಬನ್ನಿಯಪ್ಪ, ನಮ್ಮ ಭಾವನ ಮಕ್ಕಳು ನಮ್ಮ ಜೊತೆ ಬಂದಿರೋದು, ನಮ್ಮ ನಮ್ಮ ಇವರ ತಮ್ಮನ ಮಕ್ಕಳು ಅವರು.
ಇವ್ರು ತಮ್ಮನ ಮಕ್ಕಳು ರಾತ್ರಿ ಮುದುರ್ಕೊಬಿಟ್ಟಿದ್ರು, ಈಗ ಸ್ಟಡಿ ಆಗ್ಬಿಟ್ರೆ.
ಅದೇ ಅಪ್ಪ ಇದ್ಬಿಟ್ಟಿದ್ರಲ್ಲೇ ಊಟ ಮಾಡಲ್ಲ ಸತಿ
ನಾಷ್ಟ ಮಾಡ್ದಪ್ಪ?
ಹೋದಾಗ ಮಾತಾಡಿಲ್ವಾ?
ನಾಷ್ಟ
ಅವರೇ
ಮಾತಾಡ್ಸೋಣ ಸಮಯ
ನಾನೇ ನೋಡ್ತಾ ಅದಕ್ಕೆ ದಂಟು ಓಡ್ ಬಂದು.
ಪೂರಿ. ಓಹೋ, ಪರವಾಗಿಲ್ಲ. ಅಲ್ಲೊಂದು ಬ್ಯಾಚು ಒತ್ತು ಕೊಡ್ತಾರ ಕಡೆಗೆ.
ಇನ್ನು ಯಾರ್ದು ಆಗಿಲ್ಲ ನಾಷ್ಟ ಏನಾಗದ? ಈಗ ಸುಡ್ತಿರೋದಾ? ಹಾಂ, ಒತ್ತಿ ಒತ್ತಿ, ಜಲ್ದಿ ಜಲ್ದಿ ಒತ್ತಿ, ಚೆನ್ನಾಗಿ ಒತ್ತಿ.
ನಮ್ಮ ಹಪ್ಳ ಪೂರಿ.
ಹಪ್ಪಳ ಅಲ್ಲ, ಪೂರಿ.
ಪೂರಿ
ಚೆನ್ನಾಗಿದ್ದ ನೋಡಿ ಒತ್ತಿರ.
ಹಾಂ, ಅದು ತಿಂದ್ಮೇಲೆ ನೋಡಿದ್ವಿ, ತಿನ್ಬಿಟ್ಟು ಚೆನ್ನಾಗಿದ್ದ ಇಲ್ವಾ ಆಮೇಲೆ ಹೇಳ್ತೀವಿ.
ಎಲ್ಲೋಗಿದ್ರಿ ನೀವು?
ದೇವಸ್ಥಾನ.
ನಾವು ಬಂದು ಸಿಕ್ನಿಲ್ಲ.
ನಾವು ಲೇಟ್ ಬಂದಿದ್ದು.
ಇವತ್ತು ಫೈನ್ ಆಗಿರ್ತ ಬಿಡು ಅಂದ್ರೆ.
ಇದು ದಾರಿಲಿ ಸಿಕ್ಕಿದ್ರಲ್ಲ, ಬನ್ನಿ ಹೋಗ ಅಂದ್ಬಿಟ್ಟು ಜೊತೆಲಿ ಹೋದು. ಆಮೇಲೆ ನೀವು ಹೋಗಿ ಒಳಕ್ಕೆ ಅಂದ್ಬಿಟ್ಟು ಕಳಿಸ್ತು. ರಶ್ ಇರ್ಲಿಲ್ವಾ? ರಶ್ ಇರ್ಲಿಲ್ವಾ? ನಿಮ್ಮ ತಾಯಿಯವ್ರು ಸಿಕ್ಕಿದ್ರು ಅಲ್ಲಿ ಆಮೇಲೆ.
ಯಳಂದೂರ್ ಬೇಕಾ ಇದು? ಇದು ಯಳಂದೂರ್ ಗಾಡಿ, ಗಾಡಿ ಯಳಂದೂರ್ದು.
ಬಿಡಪ್ಪ.
ಏನ್ ಸಮಾಚಾರ?
ಈ ನಮ್ಮ ಇವರು ಹೇಳಿದ್ರು ಭಟ್ರು.
ಹಾಂ, ಬಂದ್ಬಿಡೋದಲ್ವಾ?
ಅವ್ರ.
ಬರ್ತಾನೆ ನಮ್ಮ ಜೊತೆನೆ.
ಅವರು ಕುಳ್ಳೂರು.
ಹಾಂ, ಕೊಳ್ಳೂರು.
ಕುಳ್ಳೂರವರು.
ಹಾಂ.
ಅಡುಗೆ ಎಲ್ಲ ನಿಂದ್ಯಾ?
ಆ ಭಟ್ರು ನಿಮ್ಮ ಹೋಟ್ಲ್ ಇಟ್ಟಿರಲ್ಲ.
ಕುಳ್ಳೂರವ್ರ ಅವರು. ಯಾರ ನಂದ ಭಟ್ರು?
ಹಾಂ, ನೀವೇ ಹೇಳ್ಬೇಕು,
ಹೇಳ ಹಾಕ್ಬಿಡಿ.
ಎರಡು ಬೇಕು ಒಂದು ಬೇಕು ಅನ್ಕೊಂಡು ನೀವೇ ಹೇಳ್ಬೇಕು. ನಾವು ಮೂರು ಮೂರು ಹಾಕ್ತಿರ್ತೀವಿ.
ಹಾಂ, ಬೋಗಿ.
ಒಂದು ಸ್ವಲ್ಪ ಎತ್ತಿ.
ಬಿಡಿ ಬಿಡಿ ಸುಮ್ಮನೆ. ನೀವು ಅದಾಕಿ ಚಟ್ನಿ ಕುಡೀಲಿ. ನಿಮ್ಮ ಇದಾಕಿ ಸುಮ್ಮನೆ ಬಿಡಿ, ಹಾಗಾದ್ರೆ ಕೂತ್ಕೊಳ್ಳಿ.
ಅಲ್ಲ, ಅದಕ್ಕೆ ಕೊಡಿ.
ಬೇಗನೆ
ಚಿತ್ರಾನ್ನ ಆಯ್ತಲ್ಲ.
ಚಿತ್ರಾನ್ನ ಆಮ್ಯಾಗ.
ಮುಂದೆ ಮುಂದೆ ಹೋಗಿ ನಿಧಾನಕ್ಕೆ. ಹಠ ಸಿಕ್ಕಿದ.
ಒಟ್ಟಾಸಿ ಎಲ್ಲ ಕಣ್ ತಕೊಳ್ಳಿ. ಜಾತಿ ಕೇಳಿ ಫೋಟೋ ಹೊಡೆಯೋದು.
ಹಾ, ಎಲ್ಲ ಯಾರ್ಯಾರು ಬಂದಿಲ್ಲ, ಯಾರ್ಯಾರು ಬಂದಾರ ಅಂತ ನೋಡಕ.
ನಾನು ಇನ್ನು ಈಸ್ಕೊಂಡಿಲ್ಲ, ಆಮೇಲೆ ಮಾಡಿ.
ಅದೇ ನೋಡ್ಕೊಂಡ್ರವಿ, ಇಲ್ಲಿ ರೆಕಾರ್ಡ್ ಆಗಿರ್ತಾ.
ಎರಡು ಹುಡುಗರು ಎರಡು ಹಾಕಿ.
ನಿಂಗೆ ಎರಡು ಹಾಕ್ಲಾ? ಇದು ಯಾರಿಗೆ?
ಎರಡು ಹಾಕಿ ಚಿಕ್ಕೂರಿಗೆ.
ಅಲ್ಗೆ ಹೋಗಿ ಗೇಟ್ಗ.
ದೊಡ್ಡವ್ರಿಗೆ ಹಾಕಿ ಮೂರು.
ನಿಮ್ಗ ಚಿನ್ನ ತಾಕ್ಸ್ಕೊಡ್ತೀನಿ.
ಎಲ್ಲ ಒಂದು ನೆನ್ಪುಗಳು.
ನೆನಪುಗಳು.
ನೀರು ನೀರು
ನೀರು.
ಇಸ್ಕೊಬಂದ್ಬಿಡಿ, ಮಾಡ್ಬಿಟ್ಟು ಹೋಗ್ತೀನಿ.
ಏನಂದ್ರೆ ಏನಕ್ಕ
ನಮ್ಮ ಮನೆಯಲ್ಲ ಜಾಸ್ತಿ ಜೂಮ್ ಮಾಡಿ
ಮೇನ್ ಭಟ್ರು ಇವರೇ.
ಜೂಮ್ ಮಾಡಿ ಮಾಡಿ ಹಾಕಿ.
ಇವರು ಬಿಗ್ ಬಾಸ್ ಬಸ್ ಮಾಡಿರೋರು ಇವರೇ.
ಎಣ್ಣೆ ಎಣ್ಣೆ ಜಾಸ್ತಿ ಅದೇ.
ಬಿಗ್ ಬಾಸ್ ಇವರೇ ಬಸ್, ಅವರೇ ಮೇನು, ಅವರೇ ತಿಂಡಿ ಓನರ್ ಅವರೇ.
ಹಾಂ, ಈ ಬಸ್ ಓನರ್ ಅವರೇ.
ಬಸ್ ಓನರು
ಸೊ ಮಾತಾಡ್ಸಿ.
ಏನಂದ್ರು ಒಂದೊಂದ್ ಸಾಕಲ್ಲ.
ನಮಸ್ಕಾರ ಮಾದೇವಮ್ಮನವರೇ.
ಹಾಂ
ಮಾದೇವಮ್ಮನವರೇ, ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ, ಬರ್ತಿದ್ದೀರಿ ಓಂ ಶಕ್ತಿಗೆ ಹೇಳಿ?
ಹಾಂ, ಅಯ್ಯೋ ಸುಮ್ಮನಿರಿ, 30 ವರ್ಷದಿಂದ ಬರ್ತಾ ಇದ್ದೀನಿ.
ಹಾಂ, ನೀವು ಹಾಂ ಗುರುಸ್ವಾಮಿಗಳು ನೀವು ಹಂಗಾರ.
ಬಿಸಿ ಮಾಡಬೇಡ ಟೀನಾ. ಹ್ಞೂ, ಈಗ ಬಿಸಿ ಮಾಡ್ತೀನಿ.
ಏನ್ ತಿಂಡಿ ಮಾಡ್ಸಿದೀರ ಈಗ ಅಂತ ಕೇಳಿ.
ಈಗ ಪೂರಿ ಬಿಸಿ ಬಿಸಿ ಪೂರಿ ಮಾಡ್ತಾರ.
ಚಿತ್ರಾನ್ನ ಮಾಡಿಸಿದೀವಿ, ಸಾಗು ಮಾಡಿಸಿದೀವಿ, ಚಟ್ನಿ ಮಾಡಿಸಿದೀವಿ, ಟೀ ಮಾಡಿಸಿದೀವಿ.
ಹಾಂ ಹಾಂ, ಈಗ ಎಲ್ಲಿರೋದು ನೀವು?
ಏನು ಬೇಕು ನಿಮಗೆ?
ಯಾವ ಪ್ಲೇಸ್ ಇದು?
ಸಮಯಪುರಂ, ಸಮಯಪುರಂ ಮಾರಿಯಮ್ಮ.
ಸಮಯಪುರ ಮಾರಿಯಮ್ಮನ ದೇವಸ್ಥಾನ. ಹಾಂ
ಹೋಯ್ತದಲ್ಲಿ ಅದಕ್ಕ ಹೋಯ್ತಿರುತ್ತೆ.
ಹೋಗ್ಲಿ, ಎಸ್ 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 ಹಾಕ್ಬಿಡಿ.
ಹಾಂ ಹಾಂ, ಸುಮಾರು ನೀವು ಪ್ರತಿ ವರ್ಷ ಒಂದು 5 ಬಸ್ ಕಳಿಸ್ತಾರೆ ಓಂ ಶಕ್ತಿಗ.
ಕನ್ಫರ್ಮ್.
ಹಾಂ, ಇವರೇ ಡ್ರೈವರು, ನಮ್ಮ ಬಸ್ ಡ್ರೈವರು ಸಿದ್ದಣ್ಣ ಅಂತ. ತುಂಬ ಚೆನ್ನಾಗಿ ಗಾಡಿ ಓಡಿಸ್ತಾರೆ, ಎಲ್ಲಾನು ಚೆನ್ನಾಗಿ ಸೇಫಾಗಿ ಕರ್ಕೊಬರ್ತಾರೆ.
ಅಲ್ಲಿ ಬನ್ನಿ ಇಲ್ಲಿ. ಕೇಳಿ ಅಲ್ಲಿ.
ಹಾಂ, ಸಿದ್ದಣ್ಣ ಅಂತ. ಹೆಂಗಿದೆ ಸಿದ್ದಣ್ಣ ಟೇಸ್ಟು?
ಚೆನ್ನಾಗೈತಣ್ಣ, ತುಂಬ ಚೆನ್ನಾಗೈತೆ.
ಹಾಂ, ಇವರು ಗೌಡ್ರು.
ಪಾಪ.
ಬೇಡ ಸ್ವಾಮಿ, ಬೇಡ ಸ್ವಾಮಿ.
ಸ್ನೇಹಿತರೆ, ಈಗ ಇಲ್ಲಿ ತಿಂಡಿ ಬಡಿಸಿದ್ದು ಮತ್ತು ತಿಂಡಿ ಮಾಡಿದ್ದು ಎಲ್ಲ ಆಯಿತು. ಈಗ ಮುಂದಿನ ಜಾಗಕ್ಕೆ ಹೊರಟಿದ್ದೀವಿ. ಮುಂದಿನ ಜಾಗ ಯಾವುದು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.